ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಶಿವಕುಮಾರ್ ಕಾಗನೂರು. ಸ್ನೇಹಿತರೆ, ಇನ್ನು ಮುಂದೆ ನಮ್ಮದೇ ಆಗಿರ್ತಕ್ಕಂಥ ಒಂದು ಅಡುಗೆ ಚಾನಲನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಅಡುಗೆ ಚಾನಲಲ್ಲಿ ಮನೆಯಲ್ಲಿ ಇರುವಷ್ಟು ಸಾಮಗ್ರಿಗಳಲ್ಲೇ ಯಾವ ಥರದ ಅಡುಗೆಗಳನ್ನು ಮಾಡಬೇಕನ್ನೋದನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾನು ನಿಮಗೆ ತೋರಿಸ್ತಾ ಬರ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ನಾನು ಅಡುಗೆಯನ್ನು ಮಾಡಬೇಕಾದ್ರೆ ಸ್ವೀಟ್ ಮಾಡುವುದರ ಮುಖಾಂತರ ನಾವು ಅಡುಗೆ ಮಾಡೋದನ್ನು ಪ್ರಾರಂಭ ಮಾಡಬೇಕಂತ ಒಂದು ನಿರ್ಧಾರವನ್ನು ಮಾಡಿ ಈ ದಿನ ನಾವು ಕ್ಯಾರೆಟ್ ಹಲ್ವಾನ ಮಾಡೋಣ ಅಂತ ಮೊದಲನೇದಾಗಿ ಸ್ವೀಟನ್ನು ಮಾಡ್ಬೇಕಂತ ಇದನ್ನ ಕ್ಯಾರೆಟ್ ಹಲ್ವಾನ ಮಾಡ್ತಾ ಇದ್ದೀವಿ. ಬನ್ನಿ ಮಾಡೋಣ, ನೋಡೋಣ. ಮೊದಲನೇದಾಗಿ ವಾಡಂಬಿ ದ್ರಾಕ್ಷಿಯನ್ನು ತುಪ್ಪದಲ್ಲಿ ಹುರ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ವಾಡಂಬಿ ದ್ರಾಕ್ಷಿ, ಕೆಲವರು ಬಾದಾಮಿ ಹಾಕಲ್ಲ, ನಾವು ಸ್ವಲ್ಪ ಬಾದಾಮಿಯನ್ನು ಹಾಕಿ ಹೊಸ ಥರ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದು ಅವರವರ ವೈಯಕ್ತಿಕ, ಬಾದಾಮಿ ಹಾಕೋದು ಅವರವರ ರುಚಿಗೆ ತಕ್ಕಂಥದ್ದು. ಈ ವಾಡಂಬಿ ದ್ರಾಕ್ಷಿಯನ್ನು ಹುರಿದಾದ್ಮೇಲೆ ಸ್ವಲ್ಪ ಸೈಡ್ ಇಟ್ಕೊಳ್ಳೋಣ. ಒಂದು ಇನ್ನೊಂದು ಪಾತ್ರೆಯಲ್ಲಿ ತೆಗೆದು ಸೈಡ್ ಮಾಡೋಣ. ಹಾಗೆಯೇ ಇನ್ನೊಂದು ಸ್ವಲ್ಪ ತುಪ್ಪವನ್ನು ಹಾಕಿ ತುರಿದಿರ್ತಕ್ಕಂಥ ಕ್ಯಾರೆಟನ್ನು ಹಾಕಿ ಸ್ವಲ್ಪ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. ಮೊದಲು ನೀವು ನೆನಪಲ್ಲಿ ಇಟ್ಕೊಳ್ಳಿ, ಉರಿನ ಕಡಿಮೆ ಫ್ಲೇಮಲ್ಲಿ ಇಡಬೇಕು. ಜಾಸ್ತಿಯಲ್ಲಿ ಇಟ್ಟರೆ ಸೀದೋಗೋ ಅವಕಾಶ ಭಾಳ. ಹಾಗಾಗಿ ಒಂದು ಎರಡು ನಿಮಿಷ ಕ್ಯಾರೆಟನ್ನು ತುಪ್ಪದಲ್ಲಿ ಹುರ್ಕೊಂಡ ನಂತರ ಕ್ಯಾರೆಟು ಹುರಿದಾದ್ಮೇಲೆ ಕ್ಯಾರೆಟನ್ನು ಸಂಪೂರ್ಣವಾಗಿ ಒಂದು ಎರಡು ಮೂರು ನಿಮಿಷಗಳ ಕಾಲ ಹುರಿದಾದ್ಮೇಲೆ ಅದಕ್ಕೆ ಒಂದು ಕಪ್ಪಷ್ಟು ಹಾಲನ್ನು ಹಾಕಿಬಿಡಿ. ಯಾಕೆಂತಂದರೆ ಹಾಲನ್ನು ಒಂದು ಹಂತದಲ್ಲಿ ಹಾಕಿದರೆ ಇನ್ನು ಅದು ಕುದಿ ಕುದಿಯೋ ಹಂತಕ್ಕೆ ಅದು ಸರಿಯಾಗಿ ಬಿಡುತ್ತೆ. ಅಲ್ಲಿಗೆ ಚೆನ್ನಾಗಿ ಕುದಿ ಬರಬೇಕು.
ಸಂಪೂರ್ಣವಾಗಿ ಕ್ಯಾರೆಟ್ ಬೆಂದಿರೋದನ್ನು ಒಂದು ಒಂದ್ಸಲ ಪರಿಶೀಲನೆ ಮಾಡಿಕೊಂಡು ಒಂದು ಮುಕ್ಕಾಲು ಕಪ್ಪಷ್ಟು ನೀವು ಸಕ್ಕರೆನ ಆ್ಯಡ್ ಮಾಡೋದಕ್ಕೆ ಸಕ್ಕರೆನ ಹಾಕಿ. ಸಕ್ಕರೆನ ಹಾಕಿದ ಮೇಲೆ ಕ್ಯಾಶುವಲ್ ಆಗಿ ಕ್ಯಾರೆಟ್ ಹಲ್ವನ್ನ ಪ್ರತಿಯೊಬ್ಬರು ಮಾಡ್ತಾನೆ ಇರ್ತಾರೆ. ಆದರೆ ನಮ್ಮ ಚಾನಲಿನ ಉದ್ದೇಶ ಏನಂತಂದರೆ, ಮೊಟ್ಟ ಮೊದಲಾಗಿ ಮಾಡ್ತಾ ಇದ್ದೀವಿ, ಒಂದು ಸ್ವೀಟ್ ಮುಖಾಂತರ ನಾವು ಚಾನಲನ್ನು ಆರಂಭ ಮಾಡೋಣ ಒಂದು ಉದ್ದೇಶ. ಆ ಕಾರಣಕ್ಕೇ ಮೊದಲನೇದಾಗಿ ನಿಮಗೆ ಕ್ಯಾರೆಟ್ ಹಲ್ವಾನ ತೋರಿಸ್ತಾ ಇರೋದು. ಕ್ಯಾರೆಟ್ ಹಲ್ವಾನ ಮಾಡೋ ಸಂದರ್ಭದಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸ ಆಗಿದ್ದರೆ ಹೊಟ್ಟೆ ಹಾಕೊಳ್ಳಿ. ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ನಿಮ್ಮ ಕ್ಯಾರೆಟ್ ಹಲ್ವಾನ ಮಾಡಿ. ಇದು ಸ್ವಲ್ಪ ಬಿಡೋಣ, ಕಡಿಮೆ ಫ್ಲೇಮಲ್ಲಿ ಸ್ವಲ್ಪ ಬೇಯ್ತಾ ಇರಲಿ. ಸಂಪೂರ್ಣವಾಗಿ ಬೆಂದಾದಮೇಲೆ ಮೊದಲಿಗೆ ತುಪ್ಪದಲ್ಲಿ ಹುರಿದಿಟ್ಟಿರ್ತಕ್ಕಂಥ ಗೋಡಂಬಿ, ದ್ರಾಕ್ಷಿ ಹಾಗೂ ಬಾದಾಮಿಯನ್ನು ಈಗ ಹಾಕ್ಕೊಂಡು ಮಂದಗತಿಯ ಉರಿಯಲ್ಲಿ ಸ್ವಲ್ಪ ಬೇಯಿಸಿ, ಮಂದಗತಿ ಉರಿಯಲ್ಲಿ ಸ್ವಲ್ಪ ಅದನ್ನು ಹೊರಳಾಡಿಸಿ ಗ್ಯಾಸನ್ನು ಆಫ್ ಮಾಡಿಬಿಡಿ. ಒಂದೆರಡು ನಿಮಿಷ ತಣ್ಣಗಾದ ನಂತರ ಸರ್ವ್ ಮಾಡಿ. ಕೊನೆಯದಾಗಿ ಮೊಟ್ಟ ಮೊದಲ ಬಾರಿಗೆ ಮಾಡತಕ್ಕಂಥ ಕ್ಯಾರೆಟ್ ಹಲ್ವಾ ರೆಡಿ ಆಯಿತು. ನಮ್ಮದು ಗೌಡ್ರ ಅಡುಗೆ ಚಾನಲ್ ಅಂತ ನಾವು ಈ ಯೂಟ್ಯೂಬ್ ಚಾನಲ್ಗೆ ಹೆಸರನ್ನ ಇಟ್ಟಿದ್ವಿ. ಆದಷ್ಟು ಎಲ್ಲರೂ ಕೂಡ ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬರ್ ಆದರೆ ಮುಂದೆ ನಾವು ಮಾಡುವ ಅಡುಗೆ ಕಾರ್ಯಕ್ರಮದ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೀವು ನೋಡ್ಬೋದು. ನಿಮಗೆ ಇಷ್ಟ ಆಗ್ಬೋದಾದಂಥ ಅಡುಗೆಗಳನ್ನು ನಾವು ನಮ್ಮ ಚಾನಲ್ ಮಾಡ್ತೀವಿ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.